ಪೂಜೆ ಮಾಡಿ ಫಲವ ಗಳಿಸಿರೋ, ನೀವೆಲ್ಲ ಇಂದು ಪೂಜೆ ಮಾಡಿ ಹರಿಯ ಒಲಿಸಿರೋ. ಪೂಜೆ ಮಾಡಿ ಫಲವ ಗಳಿಸಿರೋ, ನೀವೆಲ್ಲ ಇಂದು ಪೂಜೆ ಮಾಡಿ ಹರಿಯ ಒಲಿಸಿರೋ. ಪೂಜೆ ಮಾಡಿ ಮಾಡಿ ವ್ಯರ್ಥ ಕಾಲ ಜನ್ಮ ಕಳೆಯಬೇಡಿ, ನೈಜ ಸನ್ನಿಧಾನ ಲೋಪ ಪೂಜೆಗೊಂಬ ಪ್ರತಿಮೆಗಳಲ್ಲಿ ಪೂಜೆ ಮಾಡಿ ಫಲವ ಗಳಿಸಿರೋ, ನೀವೆಲ್ಲ ಇಂದು ಪೂಜೆ ಮಾಡಿ ಹರಿಯ ಒಲಿಸಿರೋ. ಕಾಲ ಬರದಿ ಕಲಿಯು ಹೆಚ್ಚಿ ಸಾಲಿಗ್ರಾಮ ಒಂದೇ ಗತಿಯು, ಸಾಲಿಗ್ರಾಮದಲ್ಲಿ ನಿರುತ ಹರಿಯ ಸನ್ನಿಧಾನ ಕೆಡದು ಪೂಜೆ ಮಾಡಿ ಫಲವ ಗಳಿಸಿರೋ, ನೀವೆಲ್ಲ ಇಂದು ಪೂಜೆ ಮಾಡಿ ಹರಿಯ ಒಲಿಸಿರೋ. ಹಿಂದೆ ಗಂಡಕಿ ಎಂಬ ವೇಷ ಹರಿಯ ಭಕುತಿ ಮಾಡಿ ಇಂದಿರಾದವನ ಒಲಿಸಿ ಇಂದು ವರವ ಪಡೆದಳಾಕೆ ಪೂಜೆ ಮಾಡಿ ಫಲವ ಗಳಿಸಿರೋ, ನೀವೆಲ್ಲ ಇಂದು ಪೂಜೆ ಮಾಡಿ ಹರಿಯ ಒಲಿಸಿರೋ. ಮೂರು ರೂಪ ಧರಿಸಿ ಎನ್ನ ಗರ್ಭದಲ್ಲಿ ಜನಿಸಬೇಕು, ಮೆರೆಸೆ ಕೀರ್ತಿಸು ಜನರಲ್ಲಿ ಪೂಜೆ ಕೈಗೊಳ್ಳಬೇಕು, ಪೂಜೆ ಮಾಡಿ ಫಲವ ಗಳಿಸಿರೋ, ನೀವೆಲ್ಲ ಇಂದು ಪೂಜೆ ಮಾಡಿ ಹರಿಯ ಒಲಿಸಿರೋ. ಇಂತು ವರವ ಕೇಳೆ ಸುದತಿ ಕಂತು ಜನಕ ವರವನಿತ್ತು, ಇಂತು ಪೇಳ್ದ ದರೆಯ ಜನಕ್ಕೆ ಶಾಂತ ಮನದಿ ಕೇಳಿರೆಲ್ಲ ಪೂಜೆ ಮಾಡಿ ಫಲವ ಗಳಿಸಿರೋ, ನೀವೆಲ್ಲ ಇಂದು ಪೂಜೆ ಮಾಡಿ ಹರಿಯ ಒಲಿಸಿರೋ. ನದಿಯ ಮಾಡಿ ಗಂಡಕಿಯ ಉದರದಲ್ಲಿ ಜನಿಸಿ ಬರುವೆ, ಮುದದಿ ಶಿಲೆಯ ರೂಪ ಧರಿಸಿ ಪೂಜೆಗೊಂಡು ಫಲ ನೀವೇ ಪೂಜೆ ಮಾಡಿ ಫಲವ ಗಳಿಸಿರೋ, ನೀವೆಲ್ಲ ಇಂದು ಪೂಜೆ ಮಾಡಿ ಹರಿಯ ಒಲಿಸಿರೋ. ಎಲ್ಲದಕ್ಕಿಂತ ಮಿಗಿಲು ಸಾಲಿಗ್ರಾಮ ಪೂಜೆ ತೀರ್ಥ, ಇಲ್ಲವೆನ್ನ ಸಾಲಿಗ್ರಾಮ ಎಲ್ಲ ಪೂಜೆ ದುಡಿಮೆ ವ್ಯರ್ಥ, ಪೂಜೆ ಮಾಡಿ ಫಲವ ಗಳಿಸಿರೋ, ನೀವೆಲ್ಲ ಇಂದು ಪೂಜೆ ಮಾಡಿ ಹರಿಯ ಒಲಿಸಿರೋ. ಹರಿಯ ನುಡಿಯ ನರಿತು ಜನರು ಹರಿಯ ಶಿಲೆಯ ಪೂಜೆ ಮಾಡಿ ಪರಮ ಪದವಿ ಭಾಗ್ಯ ಪಡೆದು ಶ್ರೀನಿವಾಸನ ಒಲಿಸುತ್ತಿಹರು ಪೂಜೆ ಮಾಡಿ ಫಲವ ಗಳಿಸಿರೋ, ನೀವೆಲ್ಲ ಇಂದು ಪೂಜೆ ಮಾಡಿ ಹರಿಯ ಒಲಿಸಿರೋ.
ಕೊಳಲೂದು ಜಗನ್ಮೋಹನ, ಕೊಳಲೂದು ಜಗನ್ಮೋಹನ, ಕೊಳಲೂದು ಜಗನ್ಮೋಹನ.
ತೊಳಲಿ ಬಳಲಿ ಬಂದ ಮತಿಗೆ ಮಂಗಳವಿವ, ತೊಳಲಿ ಬಳಲಿ ಬಂದ ಮತಿಗೆ ಮಂಗಳವಿವ, ಕೊಳಲೂದು ಜಗನ್ಮೋಹನ, ಕೊಳಲೂದು ಜಗನ್ಮೋಹನ. ನಂದ ಗೋಕುಲದಲ್ಲಿ ಚೆಲ್ವ ಚಂದ್ರಿಕೆಯಲ್ಲಿ, ನಂದ ಗೋಕುಲದಲ್ಲಿ ಚೆಲ್ವ ಚಂದ್ರಿಕೆಯಲ್ಲಿ, ಸುಂದರ ಮುಖದಲ್ಲಿ ಮಂದಹಾಸವ ಬೀರಿ, ಸುಂದರ ಮುಖದಲ್ಲಿ ಮಂದಹಾಸವ ಬೀರಿ, ಕೊಳಲೂದು ಜಗನ್ಮೋಹನ. ಮಡುವ ದುಮುಕಿ ಕಾಳಿಂಗನ ಪಣೆಯೊಳು ಬಿಡದೆ ತಕೀಟ ತಕ ದಿಮಿಕೆಂದು ಕುಣಿಯಲು, ಮಡುವ ದುಮುಕಿ ಕಾಳಿಂಗನ ಪಣೆಯೊಳು ಬಿಡದೆ ತಕೀಟ ತಕ ದಿಮಿಕೆಂದು ಕುಣಿಯಲು, ತಡೆಯದೆ ಮಿಡುಕಿದ ಫಣಿಸತಿಯರ ಮೊರೆಗೆ, ತಡೆಯದೆ ಮಿಡುಕಿದ ಫಣಿಸತಿಯರ ಮೊರೆಗೆ, ಕಡು ಕೃಪೆ ತೋರಿದ ಚಲುವ ಮೂರುತಿ ಕೃಷ್ಣ, ಕಡು ಕೃಪೆ ತೋರಿದ ಚಲುವ ಮೂರುತಿ ಕೃಷ್ಣ, ಕೊಳಲೂದು ಜಗನ್ಮೋಹನ. ತೊಳಲಿ ಬಳಲಿ ಬಂದ ಮತಿಗೆ ಮಂಗಳವಿವ, ಕೊಳಲೂದು ಜಗನ್ಮೋಹನ, ಕೊಳಲೂದು ಜಗನ್ಮೋಹನ. ಕಲರವ ನಿಲ್ಲಿಸಿರೆ ಮೃಗ ಪಕ್ಷಿ ಸಂಕುಲ, ನೆಲದಿಗೋಗಳ ಹಿಂಡು ಮೇಗುದ ಬೀಟಿರೆ, ಕಲರವ ನಿಲ್ಲಿಸಿರೆ ಮೃಗ ಪಕ್ಷಿ ಸಂಕುಲ, ನೆಲದಿಗೋಗಳ ಹಿಂಡು ಮೇಗುದ ಬೀಟಿರೆ, ಕೊಳಲಿನ ನಾದಕ್ಕೆ ಜಗಮೈ ಮರೆತಿರೆ, ಕೊಳಲಿನ ನಾದಕ್ಕೆ ಜಗಮೈ ಮರೆತಿರೆ, ತೊಲಗಿಸಿ ವೃತ್ತಾಪ ಮುದವಾಯಿಯುವ ನಿನ್ನ, ತೊಲಗಿಸಿ ವೃತ್ತಾಪ ಮುದವಾಯಿಯುವ ನಿನ್ನ, ಕೊಳಲೂದು ಜಗನ್ಮೋಹನ. ತೊಳಲಿ ಬಳಲಿ ಬಂದ ಮತಿಗೆ ಮಂಗಳವಿವ, ಕೊಳಲೂದು ಜಗನ್ಮೋಹನ. ಕಿಂಕಿಣಿ ಕಿಣೆರೆನ್ನ ಗೋಪೆರ ಕಂಕಣ, ಜಂಜನ ಜನರೆನ್ನೆ ಕಾಲಿನ ಗೆಜ್ಜೆ, ಕಿಂಕಿಣಿ ಕಿಣೆರೆನ್ನ ಗೋಪೆರ ಕಂಕಣ, ಜಂಜನ ಜನರೆನ್ನೆ ಕಾಲಿನ ಗೆಜ್ಜೆ, ಢಂಡನ ಢನರೆನ್ನೆ ಜಾಂಗಟೆ ವಾದ್ಯಗಳ್, ಢಂಡನ ಢನರೆನ್ನೆ ಜಾಂಗಟೆ ವಾದ್ಯಗಳ್, ಜಣಕು ಜಣಕು ಎಂಬ ಪಾದಾಲಯವ ತೋರಿ, ಝಣಕು ಝಣಕು ಎಂಬ ಪಾದಾಲಯವ ತೋರಿ, ಕೊಳಲೂದು ಜಗನ್ಮೋಹನ.
ತೊಳಲಿ ಬಳಲಿ ಬಂದ ಮತಿಗೆ ಮಂಗಳವಿವ ಕೊಳಲೂದು ಜಗನ್ಮೋಹನ. ವಾಮಸ್ಕಂದದಲ್ಲಿ ವಾಮಕಪೋಲವು ವಾಮಕರ ಪುಟದಿ ರಂಜಿಪವೇಣು. ವಾಮಸ್ಕಂದದಲ್ಲಿ ವಾಮಕಪೋಲವು ವಾಮಕರ ಪುಟದಿ ರಂಜಿಪವೇಣು. ಸೌಮ್ಯದಿ ಸಾಗಿರೆ ಸೌಮ್ಯದಿ ಸಾಗಿರೆ ಯಮುನೆ ತರಂಗಿಣಿ, ಸೌಮ್ಯದಿ ಸಾಗಿರೆ ಯಮುನೆ ತರಂಗಿಣಿ. ಕಾಮಜನಕ ಶೃಂಗಾರ ರೂಪನೆ ರಂಗ, ಕಾಮಜನಕ ಶೃಂಗಾರ ರೂಪನೆ ರಂಗ ಕೊಳಲೂದು ಜಗನ್ಮೋಹನ. ತೊಳಲಿ ಬಳಲಿ ಬಂದ ಮತಿಗೆ ಮಂಗಳವಿವ ಕೊಳಲೂದು ಜಗನ್ಮೋಹನ. ಸುರರು ಅಂಬರದಿ ಪಾಡುತ ಕುಣಿಯಲು ನೆರೆದ ಗೋಪರ ಹಿಂಡು ಮ್ಯಾಳದೊಳಪಲು. ಸುರರು ಅಂಬರದಿ ಪಾಡುತ ಕುಣಿಯಲು ನೆರೆದ ಗೋಪರ ಹಿಂಡು ಮ್ಯಾಳದೊಳಪಲು. ಹರಬೊಮ್ಮಾದಿಗಳ್ ತಾಳವಾದ್ಯವ ನುಡಿಸೆ, ಹರಬೊಮ್ಮಾದಿಗಳ್ ತಾಳವಾದ್ಯವ ನುಡಿಸೆ. ಪರಬೊಮ್ಮ ಶ್ರೀನಿವಾಸ ವಿವಿಧ ರಾಗದಿ ಚೆಲುವ, ಪರಬೊಮ್ಮ ಶ್ರೀನಿವಾಸ ವಿವಿಧ ರಾಗದಿ ಚೆಲುವ ಕೊಳಲೂದು ಜಗನ್ಮೋಹನ. ತೊಳಲಿ ಬಳಲಿ ಬಂದ ಮತಿಗೆ ಮಂಗಳವಿವ ಕೊಳಲೂದು ಜಗನ್ಮೋಹನ, ಕೊಳಲೂದು ಜಗನ್ಮೋಹನ.
ಹರಿಯ ನಿನ್ನ ಚರಣದಲ್ಲಿ ಶಿರವನಿರಿಸಿ ಬೇಡುವೆ. ಹರಿಯ ನಿನ್ನ ಚರಣದಲ್ಲಿ ಶಿರವನಿರಿಸಿ ಬೇಡುವೆ. ಪರಮ ಕರುಣೆ ಇಂದಲೆನ್ನ ಭವದ ತಾಪ ಕಳೆಯೊ ನೀ. ಹರಿಯ ನಿನ್ನ ಚರಣದಲ್ಲಿ ಶಿರವನಿರಿಸಿ ಬೇಡುವೆ. ಧರುಮದಲ್ಲಿ ನಿರುತನೆಂದು ನಿನ್ನ ನರ್ಚಿಸಿ, ಧರುಮದಲ್ಲಿ ನಿರುತನೆಂದು ನಿನ್ನ ನರ್ಚಿಸಿ, ಶರಣು ಹೋಕ ಜನರ ಪೊರೆವ ಕರುಣಾಮೂರ್ತಿಯೇ.
ಶರಣು ಹೋಕ ಜನರ ಪೊರೆವ ಕರುಣಾಮೂರ್ತಿ ಏ ಹರಿಯ ನಿನ್ನ ಚರಣದಲ್ಲಿ ಶಿರವನಿರಿಸಿ ಬೇಡುವೆ. ಪರಮ ಕರುಣೆ ಇಂದಲೆನ್ನ ಭವದ ತಾಪ ಕಳೆಯೊ ನೀ ಹರಿಯ ನಿನ್ನ ಚರಣದಲ್ಲಿ ಶಿರವನಿರಿಸಿ ಬೇಡುವೆ. ಪತಿಯ ಹಿತವ ಬಯಸಿ ಬೇಡುವ ಸತಿಯ ಮಾತ ಲಾಲಿಸೋ, ಪತಿಯ ಹಿತವ ಬಯಸಿ ಬೇಡುವ ಸತಿಯ ಮಾತ ಲಾಲಿಸೋ. ಗತಿಯ ತೋರಿ ಸುಖದಿ ಬಾಳ್ವ ಮತಿಯ ನೀತು ಪಾಲಿಸೋ. ಗತಿಯ ತೋರಿ ಸುಖದಿ ಬಾಳ್ವ ಮತಿಯ ನೀತು ಪಾಲಿಸೋ. ಹರಿಯ ನಿನ್ನ ಚರಣದಲ್ಲಿ ಶಿರವನಿರಿಸಿ ಬೇಡುವೆ. ಪರಮ ಕರುಣೆಯಿಂದಲೆನ್ನ ಭವದ ತಾಪ ಕಳೆಯೊ ನೀ ಹರಿಯ ನಿನ್ನ ಚರಣದಲ್ಲಿ ಶಿರವನಿರಿಸಿ ಬೇಡುವೆ. ದಾರಿ ಕಾಣದೆ ಕೊರಗುತ್ತಿರುವೆ ಪಾರುಗಾಣಿಸೋ, ದಾರಿ ಕಾಣದೆ ಕೊರಗುತ್ತಿರುವೆ ಪಾರುಗಾಣಿಸೋ. ನಾರಿಯೆಂದು ಪ್ರೇಕ್ಷೆ ಬ್ಯಾಡ, ನಾರಿಯೆಂದು ಪ್ರೇಕ್ಷೆ ಬ್ಯಾಡ, ಸಾರಿ ಪೊರೆಯೋ ಶ್ರೀನಿವಾಸ, ಸಾರಿ ಪೊರೆಯೋ ಶ್ರೀನಿವಾಸ. ಹರಿಯ ನಿನ್ನ ಚರಣದಲ್ಲಿ ಶಿರವನಿರಿಸಿ ಬೇಡುವೆ. ಪರಮ ಕರುಣೆ ಇಂದಲೆನ್ನ ಭವದ ತಾಪ ಕಳೆಯೊ ನೀ ಹರಿಯ ನಿನ್ನ ಚರಣದಲ್ಲಿ ಶಿರವನಿರಿಸಿ ಬೇಡುವೆ.